ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು 8ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ LBA ಆಧಾರಿತ SA 1 ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆ 8ನೇ ತರಗತಿಯ ಫುಲ್ ಸೆಟ್ ಬೇಕು ಅನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಿ ಕಡಿಮೆ ಬೆಲೆಗಳಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ತಾರೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಟೋಟಲಿ 40% ಸಿಲೆಬಸ್ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಸೊ ಉದ್ದಿಷ್ಟವಾರು ಅಂಕ ಹಂಚಿಕೆಗಳನ್ನು ನೋಡಿ. ಅರಿವಿಗೆ 12 ಅಂಕ, ಗ್ರಹಿಕೆಗೆ 16, ಅಭಿವ್ಯಕ್ತಿಗೆ 8, ಪ್ರಶಂಸೆಗೆ 4, ಒಟ್ಟಾರೆ 40. ಪ್ರಶ್ನೆ ವಿಧ ಆಧರಿಸಿ ಅಂಕ ವಿತರಣೆ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ 16 ಅಂಕ, ಕಿರು ಉತ್ತರ 16 ಅಂಕ, ದೀರ್ಘ ಉತ್ತರ 8 ಅಂಕ. ಸೊ ಟೋಟಲಿ 40 ಮಾರ್ಕ್ಸ್. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 12 ಅಂಕ, ಸಾಧಾರಣ 20 ಅಂಕ, ಕಠಿಣ 8 ಅಂಕ, ಒಟ್ಟಾರೆ 40 ಅಂಕ. ಸೊ ಈ ಟೋಟಲಿ ಕ್ವಶನ್ ಪೇಪರಲ್ಲಿ ಏನು ಮಾಡಿದ್ದೀವಿ ಅಂದರೆ ಇಷ್ಟು ಅಂಕ ಹಂಚಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಶಾರ್ಟಾಗಿ ನೋಡ್ಬೋದು, ಒಂದು ಅಂಕದ ಟೋಟಲಿ ಇಲ್ಲಿ ಯೂಸ್ ಮಾಡಿರ್ತಕ್ಕಂಥ ಪ್ರಶ್ನೆಗಳು ಬಂದುಬಿಟ್ಟು 12 ಇದ್ದಾವೆ. ಇನ್ನು 2 ಅಂಕದ ಬಂದುಬಿಟ್ಟು 10 ಇದ್ದಾವೆ, 4 ಅಂಕದ ಬಂದುಬಿಟ್ಟು 2 ಇದ್ದಾವೆ. 24 ಕ್ವಶನ್ಸ್ ಇದ್ದಾವೆ, 40 ಮಾರ್ಕ್ಸ್ ಇದೆ. ಸೊ ಟೋಟಲಿ ಒಂದು 40% ಸಿಲೆಬಸ್ಸನ್ನೇ ತೆಗೆದುಕೊಂಡಿದ್ದು ಅರ್ಥ ಮಾಡಿಕೊಡ್ರಿ, ಗೊತ್ತಿರಲಿ. 3 ಗದ್ಯ ಪಾಠಗಳಿದ್ದಾವೆ, 3 ಪದ್ಯ ಪಾಠಗಳಿದ್ದಾವೆ, 2 ಪೂರಕ ವಾಚನದ ಪಾಠಗಳಿದ್ದಾವೆ. ಗ್ರಾಮರ್ ಎಲ್ಲ ಇದರಲ್ಲೇ ಇನ್ಕ್ಲೂಡಿಂಗ್ ಮಾಡಿದ್ದೀನಿ. ಎಲ್ಲ ಕ್ವಶನ್ಸ್ಗಳು LBAದಿಂದನೇ ಕೊಟ್ಟಿದ್ದೀವಿ. LBA ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳು ಇದರಲ್ಲಿ ಇಲ್ಲ. ಎಸ್, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 September 2025 ಮಾದರಿ ಉತ್ತರಗಳು. ಪ್ರಥಮ ಭಾಷೆ ಕನ್ನಡ, ತರಗತಿ 8 ಅಂತ ಇದೆ. ಎಸ್, ಸಮಯ 90 ನಿಮಿಷ ಇತ್ತು. ಫಸ್ಟ್ 4 ಬಹು ಆಯ್ಕೆ ಪ್ರಶ್ನೆಗಳಿದಾವ. ಅನುಸ್ವಾರ ಮತ್ತು ವಿಸರ್ಗಗಳನ್ನು ಹೀಗೆನ್ನುವರು ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಗೊತ್ತಿರಲಿ, ಆಪ್ಷನ್ ಸಿ ಯೋಗವಾಹಗಳು ಅನ್ನೋದು ಸರಿ ಇದೆ. ಇನ್ನು ವರ್ಷ ಪದದ ತದ್ಭವ ರೂಪ ಕೇಳಿದ್ದಾರೆ, ಅದು ಗೊತ್ತಿರಲಿ, ಆಪ್ಷನ್ ಡಿ ವರುಷ. ಪದವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪವಾಗದಂತೆ ನಿಲ್ಲಿಸೋ ಸ್ಥಳವನ್ನು ಕೇಳಿದರು, ಆಪ್ಷನ್ ಡಿ ಯತಿ is the right answer. ಇನ್ನು ಮನೆಯಿಂದ ಪದ ಈ ವಿಭಕ್ತಿಗೆ ಉದಾಹರಣೆ ಅಂತ ಕೇಳಿದರು, ತೃತೀಯ ಅನ್ನೋದು ಸರಿಯಾದ ಉತ್ತರ. ಇನ್ನು ಅನುರೂಪತೆಗೆ ಬರೋಣ, ಅಂದರೆ ಸಂಬಂಧೀಕರಣಕ್ಕೆ ಬರೋಣ. 4 ಪ್ರಶ್ನೆಗಳಿದ್ದಾವೆ. ಸೊ ಹ್ರಸ್ವಸ್ವರ 6 ಇದ್ದರೆ ದೀರ್ಘಸ್ವರಗಳ ಸಂಖ್ಯೆ 7 ಇದೆ. ಅಮ್ಮ ಅನ್ನೋದು ಸಜಾತಿಯ ಸಂಯುಕ್ತಾಕ್ಷರ ಆದರೆ ಆರ್ಯ ಅನ್ನೋದು ವಿಜಾತಿಯ ಸಂಯುಕ್ತಾಕ್ಷರ. ಭಾರತ ಅನ್ನೋದು ಅಂಕಿತ ನಾಮವಾದರೆ ಪರ್ವತ ಅನ್ನೋದು ರೂಢನಾಮ. ಪಂಚಮಿ ವಿಭಕ್ತಿ ಅಪಾದಾನ, ಷಷ್ಠಿ ವಿಭಕ್ತಿ ಸಂಬಂಧ ಅಂತ ಬರ್ತದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು 4 ಇದ್ದಾವೆ. ಸೊ ಟೋಟಲಿ ಇಲ್ಲಿನೂ ಕೂಡ ನೀವು ಏನು ಮಾಡ್ಬೋದು, ಆರಾಮಿಗೆ ಅಂಕಗಳನ್ನು ಗಳಿಸ್ಬೋದು. DVG ಅವರು ಸ್ಥಾಪಿಸಿದ ಸಂಸ್ಥೆ ಯಾವುದು ಅಂತ ಕೇಳಿದರು, ಗೋಖಲೆ ಸಾರ್ವಜನಿಕ ಸಂಸ್ಥೆ. 10ನೇ ಪ್ರಶ್ನೆ, ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಎಲ್ಲಿ ಬೀಳುತ್ತದೆ ಅಂತ ಕೇಳಿದರು, ಭತ್ತ ಬೆಳೆಯುವ ಗದ್ದೆಯಲ್ಲಿ ಅನ್ನೋದು ಉತ್ತರ. ಇನ್ನು ದೇಹ ಏಕೆ ವ್ಯರ್ಥವಾಗಿದೆ ಅಂತ ಕೇಳಿದರೆ ಸ್ವಾರ್ಥವನ್ನು ನೆನೆದು. ಇನ್ನು ರೈಲಿನಲ್ಲಿ ಸಿಕ್ಕಿದ್ದ ಮುದುಕನ ಉದ್ಯೋಗವೇನು ಅಂತ ಕೇಳಿದರು. ರತ್ನದ ವ್ಯಾಪಾರಿ is the right answer. ಇನ್ನು 5 ಅಂಕದ 5 2 ಅಂಕದ ಪ್ರಶ್ನೆಗಳಿದ್ದಾವೆ. ಫಸ್ಟ್ ಮೇನು, ಇವುಗಳನ್ನು 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ. ಹುಸೇನ್ ಸಾಹೇಬರ ವ್ಯಕ್ತಿತ್ವವನ್ನು ಕೇಳಿದ್ದಾರೆ. ವೆರಿ ಈಸಿಯಾಗಿ ನೀವು ಅದನ್ನು ಏನು ಮಾಡ್ಬೋದಾಗಿತ್ತು, ಬರಿಬೋದು. ಹುಸೇನ್ ಸಾಹೇಬರು ಜನಪ್ರಿಯ ಹಾಗೂ ಧನವಂತ ವ್ಯಕ್ತಿ. ಅವರು ಮಸೀದಿ ಮಾತ್ರವಲ್ಲ, ದೇವಸ್ಥಾನವನ್ನು ಸಹಿತ ಕಟ್ಟಿಸಿದ್ದರು ಅಂತ ಬರೆದ್ರೆ ಸಾಕು. ಇನ್ನು ವಿದೇಶಗಳಲ್ಲಿ ಬಾಯಾರಿಕೆಗೆ ಧಾರಾಳವಾಗಿ ಏನೇನು ದೊರೀತದೆ ಅಂತ ಕೇಳಿದರು. ನಮ್ಮ ದೇಶದಲ್ಲಿ ಸಿಗುವಂತೆ ಬಾಯಾರಿಕೆಯಾದಾಗ ನೀರು ಸಿಗೋದಿಲ್ಲ ಮತ್ತು ನೀರು ಕೊಡುವ ಸಂಪ್ರದಾಯವಿಲ್ಲ. ವಿದೇಶಗಳಲ್ಲಿ ಬಾಯಾರಿಕೆಗೆ ಕೋಲಾಗಳು, ಫ್ರೆಂಚ್ ಪ್ರೆಸ್ ಬಿಯರ್, ಬಾಟಲಿಯಲ್ಲಿ ಹಣ್ಣಿನ ರಸ ಧಾರಾಳವಾಗಿ ದೊರೀತದೆ. ಇನ್ನು 15ರಲ್ಲಿ ಕನ್ನಡ ನಾಡಿನ ಪ್ರಕೃತಿಯ ವೈಶಿಷ್ಟ್ಯವೇನು ಅಂತ ಕೇಳಿದ್ದಾರೆ. ಉತ್ತರ, ಕನ್ನಡ ನಾಡಿನ ಪ್ರಕೃತಿ ಸಂಪದ್ಭರಿತವಾಗಿದ್ದು ಹಣ್ಣು ಕಾಯಿಗಳನ್ನು ನೀಡುವ ವಿವಿಧ ರೀತಿಯ ಮರಗಳು, ಪತ್ರಪುಷ್ಪಗಳನ್ನು ನೀಡುವ ಬಗೆ ಬಗೆಯ ಬಳ್ಳಿಗಳಿಂದ ಕೂಡಿದೆ. ಅಲ್ಲದೆ ಕೆನೆಭರಿತವಾದ ಹಾಲೆನೆಗಳಿಂದ ಕೂಡಿದ ಬೆಳೆಗಳ ಮೇಲಿಂದ ಬೀಸಿ ಬರುವ ತಂಗಾಳಿ, ಪ್ರಾಣಿ ಪಕ್ಷಿಗಳ ಸಮೂಹ, ನದಿಗಳು, ನಗರಗಳು, ಪರ್ವತಗಳು, ಹೀಗೆ ಇಲ್ಲಿ ಇಲ್ಲದಿರುವುದೇ ಇಲ್ಲ. ಸ್ವರ್ಗವೇ ಭೂಮಿಗಿಳಿದಂತೆ ಮನೋಹರವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಜಪ ಮತ್ತು ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯೋದಿಲ್ಲ ಅಂತ ಕೇಳಿದರೆ, ಕುತಂತ್ರದಿಂದ ಪರರಿಗೆ ತೊಂದರೆ ಕೊಡದೆ ಬದುಕಿದರೆ ದೇವರ ಜಪವನ್ನು ಮಾಡಿದರೆ ಫಲ ದೊರೆಯುತ್ತದೆ. ಕೋಪದಿಂದ ಬುದ್ಧಿಯನ್ನು ಬಿಟ್ಟರೆ ಉಪವಾಸ ಮಾಡಿದ ಫಲ ದೊರೆಯುತ್ತದೆ. ಇನ್ನು ಶಾಂತಿಯಲ್ಲಿದ್ದ ಯಾವ ಗುಣಗಳು ಯುವಕನನ್ನು ಆಕರ್ಷಿಸಿದವು ಅಂತ ಕೇಳಿದರು. ಯುವಕನನ್ನು ಹೇಳಿಕೊಟ್ಟ ಪಾಠವನ್ನು ಶಾಂತಿ ಚುರುಕಾಗಿ ಕಲಿತಾ ಇದ್ಳು. ಅವಳ ಸೌಂದರ್ಯವನ್ನು ಆವರಿಸಿದ ದುಃಖ, ವಿದ್ಯೆಯಲ್ಲಿ ಅವಳಿಗಿದ್ದ ಅಭಿರುಚಿ, ಮಿತವಾದ ಮಾತು, ಇವೆಲ್ಲ ಗುಣಗಳು ಯುವಕನನ್ನು ಆಕರ್ಷಣೆಯನ್ನು ಮಾಡ್ತಾವೆ. ಇನ್ನು 3 ಪ್ರಶ್ನೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಕೇಳಿತ್ತು. ಅದರಲ್ಲಿ ಫಸ್ಟ್ ಇತ್ತು ದೇವರು ದೊಡ್ಡವನು, ದೇವರು ದಯಾಳು. ಇಲ್ಲಿ ಪ್ರಶ್ನೆಗಳಲ್ಲಿ ಏನು ಬರಿಬೇಕು? ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರಿಬೇಕು. ಆಯ್ಕೆ, ಈ ವಾಕ್ಯವನ್ನು ಬಾಗಲೋಡಿ ದೇವರಾಯ ಅವರು ಬರೆದಿರುವ ಸಮಗ್ರ ಕಥೆಗಳು ಕೃತಿಯಿಂದ ಆಯ್ದ ಮಗ್ಗದ ಸಾಹೇಬ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ನಿಮ್ಮ ಮಗ ಕರೀಮನಿಗೆ ರಾಷ್ಟ್ರಪತಿ ಅವರು ಪದ್ಮಭೂಷಣ ಬಿರುದನ್ನು ಕೊಟ್ಟಿದ್ದಾರೆ, ಆ ವಿಷಯ ಪತ್ರಿಕೆಯಲ್ಲಿ ಬಂದಿದೆ ಎಂದು ಶಂಕರಪ್ಪ ಅವರು ಮುದುಕನಾಗಿದ್ದ ರಹೀಮನಿಗೆ ಹೇಳಿದಾಗ ರಹೀಮನು ಸಂತೋಷದಿಂದ ಹೆಮ್ಮೆ ಪಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ ಏನಿದೆ ಅಂತಂದರೆ, ತನ್ನ ಮಗ ಕರೀಮನ ಬಗ್ಗೆ ಕೆಟ್ಟ ಅಭಿಪ್ರಾಯ ಹೊಂದಿದ್ದ ರಹೀಮನಿಗೆ ತನ್ನ ಮಗನ ಸಾಧನೆಯನ್ನು ಕೇಳಿ ಅವನ ಮಗ ಹೆಮ್ಮೆಯ ಭಾವನೆ ಮೂಡಿದ್ದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಇನ್ನು ನೆಕ್ಸ್ಟ್, ನಿನ್ನ ಕಲ್ಲೇ ನುಡಿಯುವುದಲ್ಲ ಅಂತ ಕೇಳಿದರು. ಇದರಲ್ಲಿ ಆಯ್ಕೆ ಬರೀತಕ್ಕಂಥದ್ದು ಇದು ಎಂ ಗೋವಿಂದ ಪೈ ಅವರು ಬರೆದಿರುವ ಕನ್ನಡಿಗರ ತಾಯಿ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸಂದರ್ಭ, ಕವಿ ಕನ್ನಡ ನಾಡಿನ ವಾಸ್ತುಶಿಲ್ಪ ಕಲಾ ವೈಭವವನ್ನು ವರ್ಣಿಸುವ ಸಂದರ್ಭದಲ್ಲಿ ಕನ್ನಡ ನಾಡು ಭವ್ಯ ಶಿಲ್ಪಕಲೆಗಳ ಬೀಡು, ಇಲ್ಲಿ ಇಲ್ಲದಿರುವ ಶಿಲ್ಪಕಲೆ ಇಲ್ಲ, ಇಲ್ಲಿ ಕಲ್ಲು ಕಲ್ಲುಗಳು ನುಡಿಯುತ್ತವೆ ಅಂತ ಹೇಳಿದ್ದಾರೆ. ಸ್ವಾರಸ್ಯ, ಕನ್ನಡ ನಾಡಿನ ವಾಸ್ತುಶಿಲ್ಪಕಲೆಯು ಭವ್ಯ ಇತಿಹಾಸವನ್ನು ಹೊಂದಿದ್ದು ಶಿಲಾಶಾಸನಗಳು ಅದರ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಇನ್ನು 20ನೇ ಪ್ರಶ್ನೆ, ಮಾತಾಪಿತರನ್ನು ಬಳಲಿಸುವಾತನು ಅಂತ ಕೆಟ್ಟಿದ್ರು. ಆಯ್ಕೆ ಮೇಲಿನ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯಪಾಠದ ವಾಕ್ಯ. ಸಂದರ್ಭ, ತನ್ನ ತಂದೆ ತಾಯಿಗಳನ್ನು ಬಳಲಿಸಿ ಯಾತ್ರೆಯನ್ನು ಮಾಡಿ ಪ್ರಯೋಜನವಿಲ್ಲ, ಹಾಗೆಯೇ ಘಾತಕತನವನ್ನು ಹೊಂದಿ ಗೀತೆಯನ್ನು ಓದಿದರೆ ಫಲ ದೊರೆಯುವುದಿಲ್ಲ ಎಂದಿದ್ದಾರೆ ಪುರಂದರದಾಸರು. ಸ್ವಾರಸ್ಯ, ಯಾತ್ರೆ ಮಾಡುವುದರಿಂದ ಗೀತೆ ಓದುವುದರಿಂದ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಸಹಜ. ಆದರೆ ಮನದಲ್ಲಿ ದುರ್ಗುಣಗಳನ್ನು ಹೊಂದಿ ಹೆತ್ತ ತಂದೆ ತಾಯಿಗಳನ್ನು ನಿರ್ಲಕ್ಷಿಸಿ ಪುಣ್ಯಕ್ಷೇತ್ರ ಮಾಡಿದರೆ ಸದ್ಗತಿ ದೊರೆಯಲಾರದು ಎಂದು ಪುರಂದರದಾಸರು ಹೇಳಿರೋದು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಇನ್ನು ಕವಿ ಸಾಹಿತಿಗಳ ಪರಿಚಯ ಬರೀಬೇಕು. ನೇಮಿಚಂದ್ರ ಕೊಟ್ಟಿತ್ತು 2 ಅಂಕ. ಕಾಲ 1959, ಸ್ಥಳ ಚಿತ್ರದುರ್ಗ. ಕೃತಿಗಳು ಮತ್ತೆ ಬರೆದ ಕತೆಗಳು ನೇಮಿಚಂದ್ರರ ಕತೆಗಳು ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆಯಲ್ಲಿ. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ನೃಪತುಂಗ ಪ್ರಶಸ್ತಿ. ಪದ್ಯಭಾಗ ಪೂರ್ಣ ಮಾಡಲಿಕ್ಕೆ ಕೊಟ್ಟಿತ್ತು 2 ಅಂಕ. ಜೈನರಾಧದಿಂದ ಹಿಡಿದು ವಿದ್ಯಾರಣ್ಯರವರೆಗೆ. ಜೈನರಾಧ ಪೂಜ್ಯಪಾದ ಕೊಂಡ ಕುಂದವರ್ಯರ, ಮಧ್ವಯತಿಯ ಬಸವಪತಿಯ ಮುಖ್ಯ ಮತಾಚಾರ್ಯರ, ಶರ್ವಪಂಪರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮದ್ದನ್ನರ ಪುರಂದರ ವರೆನ್ನರ, ತಾಯಿ ನಿನ್ನ ಬಸಿರ ಹೊನ್ನಗನಿ ವಿದ್ಯಾರಣ್ಯರ. ಇನ್ನು ಲಾಸ್ಟ್ 23ರಲ್ಲಿ ಪದ್ಯಭಾಗ ಓದಿ ಮೌಲ್ಯಾಧಾರಿತ ಸಾರಾಂಶ ಬರಲಿಕ್ಕೆ ಕೇಳಿತ್ತು. ಇದು ಪದ್ಯಪಾಠ ಇದೆ, ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಹಿಮ ಮೌನದಲ್ಲಿ. ಇನ್ನು ಲಾಸ್ಟ್ ಗದ್ಯ ಭಾಗದ 2 ಪ್ರಶ್ನೆಗಳಲ್ಲಿ ಒಂದನ್ನು ಬರಿಬೇಕಾಗಿತ್ತು. DVG ಅವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೀರಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಥವಾ ಯಾವುದಿತ್ತು, DVG ಮತ್ತು ಅವರ ಶ್ರೀಮತಿಯವರ ನಡುವೆ ನಡೆದ ಸಂಭಾಷಣೆಯನ್ನು ಬರೀರಿ ಅಂತ ಕೊಟ್ಟಿತ್ತು. ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ ವಿದ್ಯಾರ್ಥಿಗಳೇ. ಖಂಡಿತವಾಗಿ ಅದನ್ನು ನೀವುಗಳು ಕೂಡ ಯೂಸ್ ಮಾಡ್ಬೋದು. ನಿಮಗೂ ಕೂಡ ಒಳ್ಳೆಯ ಅಂಕಗಳು ಇದರಿಂದ ಸಿಗ್ತದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಮತ್ತೆ ಹೊಸ ವಿಡಿಯೋಗಳಲ್ಲಿ ಸಿಗ್ತೀನಿ. ಎಲ್ಲ ವಿಷಯದಲ್ಲಿ ಪ್ರಶ್ನೆ ಪತ್ರಿಕೆಗಳು ಬರ್ತವೆ. ಬಾಯ್.